ನಮಸ್ಕಾರ. ನಾನು ಈ ದಿನ ಕಳೆದ ಸಂಚಿಕೆಯಲ್ಲಿ ನಿಮಗೆ ಬಾಲ್ಯ ವಿವಾಹದ ಬಗ್ಗೆ, ಪೋಕ್ಸೋ ಕಾಯ್ದೆ ಬಗ್ಗೆ ಅನೇಕ ವಿವರಣೆಗಳನ್ನು ನೀಡಿದ್ದೆ. ಈ ಬಾರಿ ಪೋಕ್ಸೋ ನ್ಯಾಯಾಲಯ ಯಾವ ರೀತಿ ತನ್ನ ಕಾರ್ಯವೈಖರಿಯನ್ನು ನಡೆಸುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೇವೆ. ಫಸ್ಟ್ ದೂರನ್ನು ಕೊಡ್ತಾರೆ ನೊಂದಿತರು. ಆ ದೂರದ ಮೇಲೆ ಪೊಲೀಸರು ತನಿಖೆಯನ್ನು ನಡೆಸ್ತಾರೆ. ತನಿಖೆಯನ್ನು ಮಾಡಿದ ಮೇಲೆ ಅವರು ಅಂತಿಮ ವರದಿ ಅಂದರೆ ಚಾರ್ಜ್ ಶೀಟ್ ಏನಿದೆ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇದಾದ ನಂತರ ಕೋರ್ಟ್ನಲ್ಲಿ ಆರೋಪಿತರ ವಿರುದ್ಧ ಏನಿದೆ ಚಾರ್ಜನ್ನು ಮಾಡ್ತೀವಿ, ಆಪಾದನೆಯನ್ನು ಮಾಡ್ತೀವಿ. ಇದಾದ ನಂತರ ಸಾಕ್ಷಿಗಳ ವಿಚಾರಣೆಗೆ ಬರುತ್ತೆ. ಸಾಕ್ಷಿಗಳ ವಿಚಾರಣೆ ಯಾವ ರೀತಿ ನಡೆಯುತ್ತೆ? ಈಗ ಬೇರೆ ನೀವು ನೋಡಿರಬಹುದು, ಬೇರೆ ಕೋರ್ಟ್ಗಳಲ್ಲಿ ಎಲ್ಲ ಓಪನ್ ಆಗಿರುತ್ತೆ, ಬರ್ತಾರೆ, ಸಾಕ್ಷಿಗಳು ನಿಂತ್ಕೊತಾರೆ, ಅಲ್ಲಿ ಅಭಿಯೋಜಕರು ಒಂದು ಕಡೆ ಕ್ವಶನನ್ನು ಕೇಳ್ತಾರೆ, ಅದು ಅಭಿಯೋಜಕರ ನಂತರ ಅಪೋಸಿಟ್ ಏನು ಆರೋಪಿ ಪರ ವಕೀಲರು ಕ್ವಶನನ್ನು ಮಾಡ್ತಾರೆ. ಆದರೆ ನಮ್ಮ ಒಂದು ಏನು ಪೋಕ್ಸೋ ನ್ಯಾಯಾಲಯ ಇದೆ, ಆ ಪೋಕ್ಸೋ ನ್ಯಾಯಾಲಯದಲ್ಲಿ ಒಂದು ಸಾಕ್ಷಿಗಳ ವಿಚಾರಣೆ ಅಂದರೆ ನೊಂದ ಬಾಲಕಿಯ ವಿಚಾರಣೆ ನಡಿಬೇಕಾಗಿರೋದು ಒಂದು ನಾಲ್ಕು ಗೋಡೆಗಳ ಮಧ್ಯೆ, ಅಂದರೆ ನಮ್ಮ ಏನಿರುತ್ತೆ ಕೋರ್ಟ್ ಏನಿರುತ್ತೆ ಆ ಕೋರ್ಟ್ ಒಳಗಡೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ನಾವು ಕರಿತೀವಿ. ಹೊರಗಿನಿಂದ ಯಾರೂ ಕೂಡ ಆ ಒಂದು ಮಗುವಿನ ವಿಚಾರಣೆಯನ್ನು ನೋಡುವಂತಿಲ್ಲ, ಹಾಗೂ ಆರೋಪಿ ಮಗುವನ್ನು ನೋಡುವ ಹಾಗಿಲ್ಲ. ಆರೋಪಿ ವಿಡಿಯೋ ಮುಖಾಂತರ ಆತನ ವಿಡಿಯೋವನ್ನು ಆಫ್ ಮಾಡಿರ್ತೀವಿ. ಅದಾದಮೇಲೆ ಮಗು ಸಾಕ್ಷ್ಯಕ್ಕೆ ಬರುತ್ತೆ, ಮಗುವನ್ನು ಕಟ್ಟಕಟ್ಟೆಯಲ್ಲಿ ನಿಲ್ಲಿಸೋದಿಲ್ಲ, ಮಗುವಿಗೆ ಅಂತಲೇ ಒಂದು ಆಸನವನ್ನು ಕೊಟ್ಟು ಕೂರಿಸ್ತೀವಿ. ಆ ಮಗುವನ್ನು ಕೂರಿಸಿ ಆ ಮಗುವಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಆ ಮಗುವಿಗೆ ಪ್ರಶ್ನೆಯನ್ನು ಕೇಳೋದು ಜಡ್ಜ್ ಮಾತ್ರ ಕೇಳ್ತಾರೆ. ಹಾಗೂ ಉತ್ತರವನ್ನು ಆರೋಪಿ ಪರ ವಕೀಲರು ಕ್ವಶನನ್ನು ಕೇಳಬೇಕಾದ್ರೆ ಮಗುವಿಗೆ ನೇರ ಪ್ರಶ್ನೆಗಳನ್ನು ಹಾಕುವಂತಿಲ್ಲ, ಹಾಗೂ ಆ ಮಗುವಿಗೆ ಅಸಭ್ಯವಾದ ಪ್ರಶ್ನೆಗಳನ್ನು ಕೇಳುವಂತಿಲ್ಲ. ಹಾಗಾಗಿ ಯಾವುದೇ ಒಂದು ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಒಂದು ಪ್ರಶ್ನೆಯ ಒಂದು ಕ್ವಶನನ್ನು ಒಂದು 10 ಇರ್ಬೋದು, 50 ಇರ್ಬೋದು, 100 ಕ್ವಶನ್ ಇರ್ಬೋದು, ಅಷ್ಟು ಕ್ವಶನನ್ನು ಬರೆದು ಅವರು ನ್ಯಾಯಾಲಯದ ಜಡ್ಜ್ ನ್ಯಾಯಾಧೀಶರಿಗೆ ಕೊಡಬೇಕು. ನ್ಯಾಯಾಧೀಶರು ಆ ಪ್ರಶ್ನೆಗಳನ್ನು ಆ ನೊಂದ ಬಾಲಕಿಯನ್ನ ಕೇಳ್ತಾರೆ. ಆಗ ನೊಂದ ಬಾಲಕಿ ಅದರ ಉತ್ತರವನ್ನು ಕೊಡ್ತಾಳೆ. ಡೈರೆಕ್ಟಾಗಿ ಯಾವತ್ತೂ ಕೂಡ ಆರೋಪಿ ಪರ ವಕೀಲರು ನೊಂದ ಬಾಲಕಿಯನ್ನು ಮಾತನಾಡಿಸೋ ಹಾಗಿಲ್ಲ, ಹಾಗೂ ಆ ಪ್ರಶ್ನೆಗಳನ್ನು ಕೂಡ ಕೇಳೋ ಹಾಗಿಲ್ಲ. ಇದಾದ ನಂತರ ನೆಕ್ಸ್ಟ್ ತಂದೆ ತಾಯಿ ಇರಬಹುದು ಅಥವಾ ಪಂಚಸಾಕ್ಷಿಗಳಿರ್ಬೋದು. ಯಾರಿಗೆ ತೊಂದರೆ ಇದೆ ಮೇಡಮ್, ನಾವು ಓಪನ್ ಕೋರ್ಟಲ್ಲಿ ಹೇಳಲ್ಲ ಅಂದರೆ ಅಂಥವರಿಗೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತ ನಾವು ಮಾಡ್ತೀವಿ. ಎಕ್ಸ್ಪೆಷಲಿ ನಮ್ಮ ಪೋಕ್ಸೋ ನ್ಯಾಯಾಲಯಗಳಲ್ಲಿ ಈ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸು ಅತಿ ಹೆಚ್ಚು ಉಪಯೋಗವನ್ನು ಮಾಡ್ತೀವಿ. ಅಂದರೆ ಹೆಣ್ಣು ಮಗು ನೊಂದ ಬಾಲಕಿಗೆ ತುಂಬ ತೊಂದರೆ ಇದೆ ಅಂದರೆ ಕೋರ್ಟಿಗೆ ಕೂಡ ಕರೆಸೋದಿಲ್ಲ, ಆಕೆಯನ್ನು VC ಮುಖಾಂತರ ನಾವು ಆಕೆಯ ತೊಂದರೆ ಏನಾಗಿದೆ ಅದನ್ನು ಕೇಳಿಸ್ತೀವಿ. ಆ ರೀತಿ ಕೂಡ ನಾವು ಪ್ರೊಸೀಡಿಂಗ್ಸನ್ನು ನಾವು ಮಾಡ್ತಾ ಇದ್ದೀವಿ. ಇದಿಷ್ಟು ಒಂದು ನ್ಯಾಯಾಲಯದಲ್ಲಿ ನಡೆಯುವಂತಹ ಒಂದು ಕಾರ್ಯಕಲಾಪ. ಈ ವಿಚಾರಣೆಗಳು ಎಲ್ಲ ಆದಮೇಲೆ ಆರೋಪಿ ಪರ ವಕೀಲರ ವಿಚಾರಣೆಯು ಆದ ನಂತರ ನೆಕ್ಸ್ಟ್ ಸ್ಟೆಪ್ ಅಂತಂದರೆ ಆರೋಪಿಯ 313 ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಇದಾದ ನಂತರ ಆರ್ಗ್ಯುಮೆಂಟ್ಸ್ ಇರುತ್ತೆ. ಆರೋಪಿ ಪರ ವಕೀಲರು ಹಾಗೂ ಸರ್ಕಾರಿ ಅಭಿಯೋಜಕರು ಇಬ್ಬರು ಕೂಡ ಆ ಒಂದು ವಾದ ವಿವಾದಗಳನ್ನು ಮಾಡ್ತಾರೆ. ವಾದ ವಿವಾದದ ನಂತರ ಲಾಸ್ಟಲ್ಲಿ ತೀರ್ಪನ್ನು ನ್ಯಾಯಾಧೀಶರು ನೀಡ್ತಾರೆ. ಈ ದಿನ ನಾನು ಅದೇ ರೀತಿ ನಮ್ಮಲ್ಲಿ ನಡೆದಿರುವಂತಹ ತೀರ್ಪಿನ ಬಗ್ಗೆ ಕೆಲವು ಮಾಹಿತಿಗಳನ್ನು ತಮ್ಮ ಬಳಿ ಹಂಚ್ಕೋಬೇಕಂತ ಡಿಸೈಡ್ ಮಾಡಿದ್ದೀನಿ. ಈ ಪ್ರಕರಣ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ಅರಿವು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀನಿ. ಒಂದು, ಈ ರೀತಿ ಮಾಡಿದಂತಹ ವ್ಯಕ್ತಿ, ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಿದೆ ಅಂತಂದರೆ ಯಾವ ಕಾರಣಕ್ಕೆ ಶಿಕ್ಷೆ ಆಯಿತು ಅದನ್ನು ಎಚ್ಚೆತ್ಕೊಂಡು, ಹೌದು ಈ ರೀತಿ ತಪ್ಪು ಮಾಡಿದ್ರೆ ಇಷ್ಟು ಕಠಿಣ ಶಿಕ್ಷೆ ಇರುತ್ತೆ ಅಂತ ಹೇಳಿ ಜನಕ್ಕೆ ಒಂದು ಅರಿವಾದಾಗ ಈ ತಪ್ಪನ್ನು ಪದೇ ಪದೇ ಮಾಡೋದನ್ನು ತಪ್ಪಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಅರಿವು ಕಾರ್ಯಕ್ರಮ ಕೊಡ್ತಿದ್ದೀವಿ. ಹಾಗೆ ನೊಂದ ಬಾಲಕಿಯ ಮೇಲೆ ಈ ರೀತಿ ತೊಂದರೆ ಆಗಿದೆ ಅಂದಾಗ ತಂದೆ ತಾಯಿಗಳಿಗೆ ಯಾಕೆ ಇದೊಂದು ಎಚ್ಚರವನ್ನು ಕೊಡ್ತಾ ಇದ್ದೀನಿ ಅಂದರೆ, ಈ ರೀತಿ ತೊಂದರೆಗಳಾಗೋ ಸಾಧ್ಯತೆ ಅತಿ ಹೆಚ್ಚು ಇರುತ್ತೆ. ಹಾಗಾಗಿ ಆ ಮಕ್ಕಳ ರಕ್ಷಣೆಯನ್ನು ಹೇಗೆ ಮಾಡ್ಕೋಬೇಕು ನಾವು ಅನ್ನೋದು ಇದರಿಂದ ನಮಗೆ ಗೊತ್ತಾಗತ್ತೆ. ಈ ಎರಡು ಕಾರಣಗಳಿಂದ ಈ ದಿನ ನಾನು ಈ ಒಂದೇ ಎರಡು ಅಥವಾ ಮೂರು ಪ್ರಕರಣದಲ್ಲಿ ವಿವರಗಳನ್ನು ಹೇಳ್ತಾ ಬರ್ತೀನಿ. ಮೊದಲನೇ ಪ್ರಕರಣ ಒಂದು ನಮ್ಮ ತುಮಕೂರಿನಲ್ಲೇ ನಡೆದಂತಹ ಪ್ರಕರಣದ ಬಗ್ಗೆ ನಾನು ಹೇಳ್ತೇನೆ. ಅದರಲ್ಲಿ ನೊಂದ ಬಾಲಕಿ ಒಂದು ಹಳ್ಳಿಯ ವ್ಯಾಪ್ತಿಯಲ್ಲಿರುವಂತಹ ಮಗು. ಆಕೆ ತಂದೆ ಕುಡ್ಕ ಇರ್ತಾನೆ, ತಾಯಿ ಅನಕ್ಷರಸ್ಥೆ ಇರ್ತಾಳೆ, ತಂದೆ ಎಲ್ಲೂ ದುಡಿಯೋದಿಲ್ಲ, ಬರೀ ಕೂಲಿ ಕೆಲಸ ಮಾಡ್ಕೊಂಡು ಬಂದಿರ್ತಾನೆ. ಆ ತಾಯಿ ತಂದೆಗೆ ಈಕೆಯ ತಾಯಿ ಎರಡನೇ ಹೆಂಡತಿ, ಮೊದಲನೇ ಹೆಂಡತಿ ಸತ್ತು ಹೋಗಿರ್ತಾಳೆ. ಆಕೆಗೆ ಇಬ್ಬರು ಮಕ್ಕಳಿರ್ತಾರೆ. ಮದುವೆ ಕೂಡ ಈ ತಾಯಿಯೇ ಮದುವೆ ಮಾಡಿಸ್ತಾಳೆ. ಇದಾದ ನಂತರ ಆ ಮೊದಲನೇ ಹೆಂಡತಿಯ ಮೊದಲನೇ ಮಗು ಗರ್ಭಿಣಿ ಆಗ್ತಾಳೆ. ಆಗ ಈ ತಾಯಿ ಅವರ ಮನೆಗೆ ಹೋಗಿರ್ತಾಳೆ. ಹೋದಾಗ ಈ ಒಂದು ಹೆಣ್ಣು ಮಗು ತನ್ನ ಮನೆಯಲ್ಲಿರುತ್ತೆ. ಆ ಮನೆಯಲ್ಲಿದ್ದಾಗ ಆ ತಂದೆ ಕುಡ್ಕ ಇರ್ತಾನೆ. ತುಂಬ ಬಡತನ, ಕಡು ಬಡತನ ಇರುತ್ತೆ ಈ ತಾಯಿಗೆ. ಆ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಒಬ್ಬ ವ್ಯಕ್ತಿ, ಆ ಊರಿನ ಒಬ್ಬ ದೊಡ್ಡ ಯಜಮಾನ ಏನು ಮಾಡ್ತಾನೆ, ಈ ಮಗುವನ್ನು ನಾನು ನಿನ್ಗೆ ಊಟ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಆ ಮಗುವಿಗೆ ಒಂದು ಊಟನ ಕೊಡ್ತಾನೆ. ಆ ಮಗು ಖುಷಿಯಿಂದ ಊಟವನ್ನು ತಿಂತಾ ಇರುತ್ತೆ. ಆ ಟೈಮಲ್ಲಿ ಆಕೆಯ ಮೇಲೆ ಅಸಭ್ಯವಾಗಿ ಅನುಚಿತವಾಗಿ ವರ್ತನೆಯನ್ನು ಮಾಡಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾನೆ. ಇದಾದ ನಂತರ ಆ ತಂದೆ ಕುಡಿದು ಮಲಗಿರ್ತಾನೆ, ಗೊತ್ತಿರಲ್ಲ ತಂದೆಗೆ. ಇದೇ ರೀತಿ ಹಲವಾರು ಬಾರಿ ಮಾಡ್ತಾನೆ ಆ ಮಗುಗೆ ಹೆದರಿಸಿ ಹೆದರಿಸಿ. ನಂತರ ತಾಯಿ ಬರ್ತಾಳೆ. ತಾಯಿ ಬಂದಾಗ ಈ ವಿಷಯ ಎಲ್ಲಿ ತಾಯಿ ಗೊತ್ತಾಗುತ್ತೆ ಅಂತ ಆಕೆ ತಾಯಿ ಬಳಿ ಕೂಡ ಹೇಳೋದಿಲ್ಲ. ಇದಾದ್ಮೇಲೆ ಈತ ಮನೆಯಲ್ಲಿ ಆಕೆ ಮೇಲೆ ದೌರ್ಜನ್ಯ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಊರಿನ ಒಂದು ತೋಟ ಕರೆಸ್ಕೊಳ್ತಾನೆ. ಆ ಮಗುವಿನ ಮೇಲೆ ಅಲ್ಲಿ ಕೂಡ ದೌರ್ಜನ್ಯ ಮಾಡ್ತಾನೆ. ಈ ದೌರ್ಜನ್ಯವನ್ನು ನೋಡಿದಂತಹ ಇನ್ನೊಬ್ಬ ವ್ಯಕ್ತಿ ಈಕೆಯನ್ನು ಹೆದರಿಸಿ, ನೋಡು ನೀನು ಆತನ ಜೊತೆ ಇರೋದೆಲ್ಲ ನಾನು ನನ್ನ ಹತ್ರ ಇದೆ ದಾಖಲೆಗಳು, ನಾನು ನಿಮ್ಮ ತಂದೆ ತಾಯಿಗೆ ಹೇಳ್ತೀನಿ, ಊರಿನ ಜನಕ್ಕೆ ಹೇಳ್ತೀನಿ ಅಂತ ಹೆದರಿಸಿ ಆಕೆಯನ್ನು ಇನ್ನೊಂದು ತೋಟಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಹಲವಾರು ಬಾರಿ ಮಾಡ್ತಾನೆ. ಈ ಇಬ್ಬರು ಮಾಡುವಂತಹ ಲೈಂಗಿಕ ದೌರ್ಜನ್ಯವನ್ನು ನೋಡಿದ ಮೂರನೇ ವ್ಯಕ್ತಿ ಆತ ಕೂಡ ಈ ಮಗುವಿನ ಕರ್ಕೊಂಡು ಹೋಗಿ ಈಕೆ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಾರೆ. ಕಡೆಗೆ ಆ ಮಗು ಗರ್ಭಿಣಿಯಾಗುತ್ತಾಳೆ. ಗರ್ಭಿಣಿ ಆದ ನಂತರ ತಾಯಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ, ಯಾಕೋ ಹುಷಾರಿಲ್ಲ ಮಗುಗೆ ಅಂತ ಹೇಳಿ. ಆಗ ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್ ನೋಡಿಬಿಟ್ಟು ಇಲ್ಲ, ಈ ಮಗು ಗರ್ಭಿಣಿಯಾಗಿದ್ದಾಳೆ ಅಂತ ಹೇಳ್ತಾರೆ. ತಕ್ಷಣ ತಂದೆ ತಾಯಿ ಕೇಳ್ತಾರೆ, ತಾಯಿ ಕೇಳ್ತಾಳೆ ಕೂರಿಸಿ ಏನಾಯಿತು ಎತ್ತ ಅಂತ. ಫಸ್ಟು ಗಾಬರಿಯಿಂದ ಆಕೆ ಹೇಳೋದಿಲ್ಲ. ಯಾಕೆಂದರೆ ಆ ಮೂರೂ ವ್ಯಕ್ತಿಗಳು ಆ ಊರಿನ ಪ್ರಸಿದ್ಧ ಆ ಗ್ರಾಮದ ಮುಖ್ಯಸ್ಥರಾಗಿರ್ತಾರೆ. ಹಾಗಾಗಿ ಅವರ ಹೆಸರು ಹೇಳಿದ್ರೆ ಎಲ್ಲಿ ತಮ್ಮ ಜೀವನದಲ್ಲಿ ಅವರ ಮನೆಗೆ ಅಥವಾ ಅವರಿಗೆ ತೊಂದರೆ ಆಗುತ್ತೆ ಅಂತ ಹೆದರ್ಕೊಳ್ತಾರೆ. ತದನಂತರ ಕೂರಿಸಿ ಆಕೆಯನ್ನೆಲ್ಲ ಕೇಳಿದಾಗ ಈ ಮೂರೂ ಜನ ಮಾಡಿರುವ ವಿಷಯ ಬಗ್ಗೆ ಹೇಳ್ತಾರೆ. ನಂತರ ಅವರ ಮೂರು ಜನದ ಮೇಲೆ ತಾಯಿ ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟ್ ಅಂತ ಕೊಟ್ಟ ತಕ್ಷಣ ನಂತರ ಆ ಮಗುವಿನ ಹೇಳಿಕೆ ಆಗುತ್ತೆ, ಆ ಮಗುವಿನ ಸಾಕ್ಷಿ ವಿಚಾರಣೆ ಆಗುತ್ತೆ, ತಾಯಿಯ ಸಾಕ್ಷಿ ವಿಚಾರಣೆ ಆಗುತ್ತೆ, ಹಾಗೆ ನಂತರ ಡಾಕ್ಟರ್ ವೈದ್ಯರ ವಿಚಾರಣೆ ಆಗುತ್ತೆ. ಶಾಲಾ ಆ ಮಗು 18 ವರ್ಷದ ಒಳಗಿರುವವಳು ಅಂದರೆ 14 ವರ್ಷದ ವಿದ್ಯಾರ್ಥಿನಿ ಅಂತ ಗೊತ್ತಾಗುತ್ತೆ. ನಂತರ ಇವರಿಷ್ಟು ಜನದ ಸಾಕ್ಷ್ಯಗಳನ್ನೆಲ್ಲ ಆದ ಮೇಲೆ ಆರೋಪಿ ಪರ ವಕೀಲರು ಮತ್ತು ಸರ್ಕಾರಿ ಅಭಿಯೋಜಕರ ವಾದ ವಿವಾದಗಳಾಗುತ್ತೆ. ಇದೆಲ್ಲ ಆದ ಮೇಲೆ ನ್ಯಾಯಾಧೀಶರು ತಮ್ಮ ತೀರ್ಪನ್ನು ನೀಡ್ತಾರೆ. ಏನಂತ ತೀರ್ಪನ್ನು ನೀಡ್ತಾರೆ ಅಂತಂದರೆ, ಅದರಲ್ಲಿ ಆರೋಪಿ ಮೂರು ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ನೀಡಿ ಒಬ್ಬೊಬ್ಬರಿಗೆ ತಲಾ 2 ಲಕ್ಷ ರು ದಂಡಗಳನ್ನು ಹಾಕ್ತಾರೆ. ಹಾಗೂ ನೊಂದ ಬಾಲಕಿಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ 4 ಲಕ್ಷ ರುಗಳ ಪರಿಹಾರಧನವನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ಆ ಮಗುವಿಗೆ 10 ಲಕ್ಷ ರು ಪರಿಹಾರಧನವನ್ನು ಕೊಟ್ಟು ಆಕೆಯ ಜೀವನ ಭವಿಷ್ಯವನ್ನು ರೂಪಿಸಬೇಕು ಅಂತ ಹೇಳಿ ಒಂದು ತೀರ್ಪನ್ನು ನೀಡ್ತಾರೆ. ಈ ಒಂದು ಕಥೆಯನ್ನು ಕೇಳಿದಾಗ ನಾವು ಏನಕ್ಕೆ ತಿಳ್ಕೊಬೋದು ಅಂದರೆ, ಒಂದು ಮಗು ಮನೆಯ ಆರ್ಥಿಕ ಪರಿಸ್ಥಿತಿ ಅಂದರೆ ಮನೆಯಲ್ಲಿರುವಂತಹ ಪರಿಸರ, ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿ ಅಂದರೆ ಆ ಮಗುವಿಗೆ ಊಟ ಕೂಡ ಇರಲಿಲ್ಲ. ಅಂಥ ಮಗು ಜೊತೆಗೆ ತಂದೆ ತಾಯಿಯ ಕರ್ತವ್ಯ, ತಾಯಿ ಆಕೆಯನ್ನು ಬಿಟ್ಟು ಹೋಗ್ತಾಳೆ, ತಂದೆ ಕುಡುಕ ಅಂತ ಗೊತ್ತಿದ್ರು ತಾಯಿ ಹೋಗ್ತಾಳೆ. ಆ ಸಮಯದಲ್ಲಿ ಒಂದೇ ಒಂದು ಹೆಣ್ಣು ಮಗುವನ್ನು ಮನೆಯಲ್ಲಿ ಬಿಡ್ತಾರೆ. ಆ ಮಗುವಿಗೆ ಯಾರ ಸಹಾಯನೂ ಇರೋದಿಲ್ಲ, ಯಾರ ಬಳಿ ಹೇಳ್ಕೊಳಕ್ಕೂ ಕೂಡ ಆಗಲ್ಲ. ಆ ಸಮಯದಲ್ಲಿ ಮಗು ದೌರ್ಜನ್ಯಕ್ಕೆ ಒಳಪಡುತ್ತೆ. ಒಬ್ಬೊಬ್ಬರಿಂದ ಅಲ್ಲ, ಮೂರು ಜನ ಅಮಾಯಕ ಹೆಣ್ಣು ಮಗುವಿನ ಮೇಲೆ ದೌರ್ಜನ್ಯವನ್ನು ಮಾಡ್ತಾರೆ. ಈ ವಿಷಯವನ್ನು ಹೇಳ್ಕೊಳ್ಳೋಕ್ಕೆ ಹಳ್ಳಿಗಳಲ್ಲಿ ಹೇಳ್ಕೊಂಡ್ರೆ ತಾಯಿ ಅಂದರು ಸ್ಕೂಲಿಗೆ ಕಳಿಸೋದಿಲ್ಲ ಅನ್ನೋ ಭಯ ಮಕ್ಕಳಿಗಿರುತ್ತೆ. ಹಾಗಾಗಿ ಈ ವಿಷಯನ ಹಾಗೆ ಮುಚ್ಚಿಟ್ಬಿಡ್ತಾರೆ. ಯಾವಾಗ ಆಕೆ ಗರ್ಭಿಣಿ ಅಂತ ಆಸ್ಪತ್ರೆಯಲ್ಲಿ ಹೇಳ್ತಾರೋ ಆವಾಗ ಈ ವಿಷಯ ಹೊರಗೆ ಬರುತ್ತೆ. ಆ ಕಾರಣಕ್ಕೋಸ್ಕರ ತಂದೆ ತಾಯಿಗಳು ಈ ರೀತಿ ಏನಾದರೂ ನೀವೆಲ್ಲಾದರೂ ಊರಿಗೆ ಹೋಗಬೇಕು ಅಥವಾ ಇನ್ನೆಲ್ಲೋ ಹೋಗ್ಬೇಕಂದ್ರೆ ನಿಮ್ಮ ಸಣ್ಣ ಮಕ್ಕಳನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗಿ, ಯಾವುದೇ ಕಾರಣಕ್ಕೂ ಒಬ್ಬಳನ್ನೇ ಬಿಡಬೇಡಿ. ಯಾಕೆಂದರೆ ಒಬ್ಬರನ್ನೇ ಬಿಡ್ತು ಅಂದರೆ ಈ ರೀತಿ ತೊಂದರೆಗಳಾಗೋ ಅನೇಕ ಕಥೆಗಳಿದೆ. ಎಷ್ಟೋದ್ರಲ್ಲಿ ಗರ್ಭಿಣಿ ಆಗದೇ ಇರ್ಬೋದು, ವಿಷಯ ಹಾಗೆ ಮುಚ್ಚಿಟ್ಬಿಟ್ಟು ಬೇರೆ ಥರ ಆಗಬಹುದು. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ರೀತಿ ನಿಮ್ಮ ಮಕ್ಕಳನ್ನು ಒಬ್ಬೊಬ್ಬರನ್ನೇ ನೀವು ಬಿಟ್ಟು ಹೋಗಬೇಡಿ. ನಿಮಗೆ ತೊಂದರೆ ಇದೆ ಮೇಡಮ್, ನಮಗೆ ಜೀವನದಲ್ಲಿ ನಮ್ಮ ಮಕ್ಕಳನ್ನ ಸಾಕೋಕ್ಕಾಗೋದಿಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ. ಆ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಿಂದ ಒಂದು ಜಿಲ್ಲೆಯಲ್ಲಿ ಬಾಲಕಿಯರ ಬಾಲಮಂದಿರ ಅಂತ ಹೆಣ್ಣು ಮಕ್ಕಳಿಗೋಸ್ಕರ ಇದೆ, ಬಾಲಕರ ಬಾಲಮಂದಿರ ಅಂತ ಗಂಡು ಮಕ್ಕಳಿಗೋಸ್ಕರ ಇದೆ. ಅಲ್ಲಿ 1ರಿಂದ 18 ವರ್ಷದ ಮಕ್ಕಳು, ಅಂದರೆ 5ನೇ ಕ್ಲಾಸಿಂದ 18 ವರ್ಷ ಆಗೋವರೆಗೂ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸಿ ಶಾಲೆಗೆ ಕಳಿಸಿ ಅವರೇ ಊಟ ತಿಂಡಿಯ ವ್ಯವಸ್ಥೆಯನ್ನು ಮಾಡ್ತಾರೆ. ನಾವು ಬಡವರಿದ್ದೀವಿ, ನಮಗೆ ನೋಡ್ಕೊಳಕ್ಕಾಗಲ್ಲ ನಮ್ಮ ಮಕ್ಕಳನ್ನ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳ ರಕ್ಷಣೆಯನ್ನು ಅಲ್ಲಿ ಮಾಡ್ತಾರೆ. 18 ವರ್ಷದವರೆಗೂ ಆ ಮಗು ಅಲ್ಲಿ ಓದುತ್ತೆ. ತದನಂತರ ನಾವು ಮುಂದಕ್ಕೆ ಓದ್ತೀವಿ ಅಂತಂದರೆ ಆ ಮಕ್ಕಳನ್ನು ಮೈಸೂರಿಗೆ ಓದಕ್ಕೆ ಕಳಿಸ್ತಾರೆ. ಇಲ್ಲ ನಾವು ಕೆಲಸ ಮಾಡ್ತೀವಿ ಅಂದರೆ ಆ ಮಕ್ಕಳನ್ನು ಬೆಂಗಳೂರಲ್ಲಿ ಉದ್ಯೋಗ ತರಬೇತಿಗೆ ಹಾಕಿ ಉದ್ಯೋಗವನ್ನು ಕೊಡಿಸ್ತಾರೆ. ಇದಿಷ್ಟು ಕೂಡ ತಂದೆ ತಾಯಂದರು ನಮಗೆ ಕೈಲಾಗಲ್ಲ, ನಾವು ತುಂಬ ಬಡತನದಲ್ಲಿ ಇದ್ದೀವಿ ಅಂತಂದರೆ ಆ ತರಹ ಇರುವಂತಹವರು, ನಾವು ಈ ರೀತಿ ತಂದೆ ಕುಡುಕನಾಗಿದ್ದು ಆತನಿಗೆ ಕೈಲೇ ಆಗಲ್ಲ, ಆ ರೀತಿ ಇದ್ದಂತಹ ವ್ಯಕ್ತಿ ತಾಯಿ ಒಬ್ಬಳೇ ದುಡಿಮೆ ಮಾಡಬೇಕು, ಆ ದುಡಿಮೆಯಿಂದನೇ ಮಗುನ ಸಾಕಬೇಕು ಅಂತಂದರೆ ದುಡಿಮೆಗೋಸ್ಕರ ನಾನು ಹೊರಗೆ ಹೋಗ್ತೀನಿ, ಮನೇಲಿ ಒಬ್ಬಳೇ ಮಗು ಇರ್ತಾಳೆ, ಅವಳು ನೋಡ್ಕೊಳ್ಳೋರು ಇಲ್ಲ ಅಂತ ಅನ್ನೋರು ಆ ರೀತಿ ತೊಂದರೆ ಇದ್ದಾಗ ಅಂಥ ಮಗುವಿನ ರಕ್ಷಣೆಯನ್ನು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಬಾಲಕಿಯರ ಮಂದಿರದಲ್ಲಿ ಮಾಡ್ತೇವೆ. ಸೊ ಹಾಗಾಗಿ ಆ ರೀತಿ ಇತ್ತು ಅಂದರೆ ದಯಮಾಡಿ ನಿಮ್ಮ ಮಗುವನ್ನು ತಂದು ಅಲ್ಲಿಗೆ ಸೇರಿಸಬಹುದು. ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಬಾಲಕಿಯರ ಬಾಲಮಂದಿರ ಅನ್ನೋದು ಇರುತ್ತೆ, ಅಲ್ಲಿಗೆ ನೀವು ಅಡ್ಮಿಷನನ್ನು ಮಾಡಬಹುದು. ಇನ್ನು ನಾವು ಹೇಳಿದ್ವಿ ಹೆಣ್ಣು ಮಕ್ಕಳಿಗೆ, ಇದು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಏನಿದ್ರಿಂದ ಅರಿವು ಬಂತು? ಯಾಕೆಂದರೆ ವಯಸ್ಸಿರ್ಬೋದು, ಚಿಕ್ಕೋರು ಇರಬಹುದು, ಅಥವಾ 18 ವರ್ಷದ ಮೇಲ್ಪಟ್ಟ ಮತ್ತು ಸುಮಾರು 90, 85 ವರ್ಷದ ವಯಸ್ಸಿನವರೆಗಿರುವ ವ್ಯಕ್ತಿಗಳು ತಪ್ಪು ಮಾಡಿದ್ರು ಕೂಡ ಅದು ತಪ್ಪೇ. ನಾನು ಹೇಳಿರುವಂತಹ ಪ್ರಕರಣದಲ್ಲಿ ಮೂರು ವ್ಯಕ್ತಿಗಳು ಸುಮಾರು ಆಸುಪಾಸು 50, 55, 60 ಆ ವಯಸ್ಸಿನ ವ್ಯಕ್ತಿಗಳಾಗಿದ್ದು ಅವರಿಗೂ ಮದುವೆ ಆಗಿ ಮಕ್ಕಳಿರ್ತಾರೆ. ಈಗ ಜೀವಾವಧಿ ಶಿಕ್ಷೆ ಅಂತಂದರೆ ಸಾಯುವವರೆಗೆ ಅವರು ಅಲ್ಲೇ ಇರಬೇಕು, ಅವ್ರಿಗಿರುವ ಆಸ್ತಿಯಲ್ಲಿ 2-2 ಲಕ್ಷ ರೂಪಾಯಿ ದಂಡಗಳನ್ನು ಕಟ್ಟಬೇಕು, ಮತ್ತು ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಅಥವಾ ಅವರ ಹೆಂಡತಿ ಎಲ್ಲರೂ ಕೂಡ ಬೀದಿಗೆ ಬರ್ತಾರೆ, ಅವರ ಜೀವನ ನರಕಯಾತನೆ ಆಗೋಗುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋದಕ್ಕೆ ಮುಂಚೆ ಎಚ್ಚೆತ್ಕೊಂಡು ಹೌದು ಮಾಡಿದ್ರೆ ಈ ರೀತಿ ಶಿಕ್ಷೆ ಇದೆ ಅನ್ನೋದು ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಗ್ರಾಮಕ್ಕೆ ತಲುಪಿದಾಗ ಶಿಕ್ಷೆ ಇಷ್ಟು ಕಠಿಣವಾಗಿರೋದ್ರಿಂದ ತಪ್ಪನ್ನು ಮಾಡಬಾರ್ದು. ಅಂದರೆ ಶಿಕ್ಷೆ ಕಠಿಣ ಆಗಿದೆ ತಪ್ಪನ್ನು ಮಾಡಬಾರ್ದು ಅಂತಲ್ಲ, ಈ ರೀತಿ ತಪ್ಪು ಮಾಡಿದ್ರೆ ಈ ರೀತಿ ತೊಂದರೆ ಆಗತ್ತೆ. ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿರ್ತಾರೆ, ನಾಳೆ ಇವರು ಜೀವಾವಧಿ ಶಿಕ್ಷೆ ಅಂತ ಅನುಭವಿಸ್ಬೇಕಾರೆ ಇವರ ಮನೆಯಲ್ಲೇ ಹೆಣ್ಣು ಮಕ್ಕಳಿದ್ದು ಇನ್ಯಾರೋ ಬಂದು ಇವರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದಾಗ ಅಥವಾ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಾಗ ಇವರು ಎಲ್ಲಿ ಹೋಗಿರ್ತಾರೆ? ಇವರೆಲ್ಲೋ ಜೈಲಲ್ಲಿ ಇರ್ತಾರೆ, ಅವರ ತಾಯಿ ಎಲ್ಲೋ ಕೂಲಿ ಕೆಲಸಕ್ಕೆ ಹೋಗಿರ್ತಾಳೆ. ಆ ಮಗುವಿನ ಪರಿಸ್ಥಿತಿ, ಮಗುವಿನ ಮನಸ್ಸಿನ ಮೇಲೆ ಯಾವ ರೀತಿ ಪರಿಸ್ಥಿತಿ ಒಂದು ಪ್ರಭಾವ ಬೀಳುತ್ತೆ ಅನ್ನೋದು, ಈ ಎಲ್ಲ ಕಾರಣವನ್ನು ಅವರು ಅರಿವನ್ನು ಇಟ್ಕೊಳ್ತು ಅಂತಂದರೆ ಈ ರೀತಿ ಪ್ರಕರಣಗಳು ನಡೆಯೋದಿಲ್ಲ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಇದು ಒಂದು ಪ್ರಕರಣ ನಮ್ಮ ತುಮಕೂರಿನಲ್ಲಿ ಆದಂತಹದ್ದು. ಅಲ್ಲಿ ಒಂದು ಮಗು ಕೇವಲ 12 ವರ್ಷದ ಮಗು. ಆಕೆ ತಂದೆ ಇದ್ದಾನೆ, ತಾಯಿ ಸತ್ತು, ತಾಯಿ ಆಕೆಯನ್ನು ಬಿಟ್ಟು ಒಂದು 7-8 ವರ್ಷಗಳಾಗಿರುತ್ತೆ. ಚಿಕ್ಕ ಮಗು ಇದ್ದಾಗಲೇ ಬಿಟ್ಟು ಹೋಗಿರ್ತಾರೆ ಆ ಮಗುವಿಗೆ. ಆಕೆಗೆ ಇನ್ನೂ ಇಬ್ಬರು ತಂಗಿರಿರ್ತಾರೆ. ಪ್ರತಿದಿನದಂತೆ ತಂದೆನೇ ಅಡುಗೆ ಮಾಡಿ ಊಟ, ಈ ಮಗು ಒಂದು ಅಡುಗೆ ಮಾಡಿದ್ರೆ, ಅನ್ನ ಮಾಡಿದ್ರೆ ಆ ತಂದೆ ಸಾರು ಮಾಡೋದು, ಈ ರೀತಿ ಮಾಡಿಕೊಂಡೇ ಇರ್ತಾರೆ. ಒಂದು ದಿನ ಸುಮಾರು ಆಕೆ 12 ವರ್ಷ ವಯಸ್ಸಿದ್ದಾಗ ತಂದೆ ಏನು ಮಾಡ್ತಾರೆ, ಆಕೆಯನ್ನು ಅಡುಗೆ ಮಾಡು ಅಂತಾರೆ. ಈಕೆ ಕೂಡ ಅಡುಗೆ ಎಲ್ಲ ಮಾಡ್ತಾರೆ, ಎಲ್ಲ ರಾತ್ರಿ ಊಟವನ್ನು ಮಾಡ್ತಾರೆ. ಊಟ ಮಾಡಿ ಸರಿ ಸುಮಾರು ಒಂದು 11:30 12 ಗಂಟೆ ಸಮಯದಲ್ಲಿ ಎಲ್ಲರೂ ಮಲಗಿರ್ತಾರೆ. ಆಗ ತಂದೆ ಬಂದು ಈಕೆಯನ್ನು ಕೇಳ್ತಾರೆ, ಬಾ ಇಲ್ಲಿ ಅಂತ ಕರೀತಾರೆ. ಈಕೆ ಹೇಳ್ತಾಳೆ, ಏನಪ್ಪ ಅಂತ, ಏನೋ ಕೆಲಸ ಹೇಳ್ಬೋದು ಅಂತ ಆ ಮಗು ಓದ್ಕೊಳ್ತಾ ಇರ್ತಾಳೆ. ಕರೆದಾಗ ಹೋಗ್ತಾಳೆ. ಹೋದಾಗ ತಂದೆ ಹೇಳ್ತಾಳೆ, ನೀನು ಋತುಮತಿ ಆಗಿದ್ದೀಯಾ ಇಲ್ವಾ ಅಂತ ನಾನು ನೋಡಬೇಕು, ನಿನ್ನ ಬಟ್ಟೆನೆಲ್ಲ ಬಿಚ್ಚು ಅಂತ ಹೇಳಿ ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾನೆ. ಯಾವ ತಂದೆ ರಕ್ಷಕನಾಗಿರ್ಬೇಕಿತ್ತೋ ಆ ಸಮಯದಲ್ಲಿ ಅವನೇ ಭಕ್ಷಕನಾಗ್ತಾನೆ. ಈ ಮಗು ಯಾರ ಬಳಿ ಹೇಳ್ಕೋಬೇಕು? ತಾಯಿ ಇಲ್ಲ, ಚಿಕ್ಕ ಚಿಕ್ಕ ತಂಗಿರು, ಒಂದು ಮಗು 8 ವರ್ಷ, ಒಂದು 6 ವರ್ಷದ ತಂಗಿಯರು. ಆ ಮಗುವಿನ ಬಳಿ ಹೇಳಿದ್ರೆ ಈಕೆಗೆ ನ್ಯಾಯ ಸಿಗುತ್ತಾ? ಸರಿ, ಸೈಲೆಂಟ್ ಆಗಿರ್ತಾರೆ. ತಂದೆ ಹೇಳ್ತಾನೆ, ಈ ವಿಷಯನ ಯಾರಿಗಾರು ಹೇಳಿದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಆಕೆಯನ್ನು ಹೆದರಿಸ್ತಾರೆ. ತದನಂತರ ಮಾರನೇ ದಿನ ಆ ಮಗು ಸಪ್ಪಗಿರುತ್ತೆ, ಚಿಕ್ಕಮ್ಮನ ಮನೆಗೆ ಹೋಗುತ್ತೆ. ಚಿಕ್ಕಮ್ಮ ಕೇಳ್ತಾರೆ, ಯಾಕಪ್ಪ ಇವತ್ತು ಸ್ಕೂಲ್ಗೂ ಹೋಗದೆ ಹೀಗಿದೆಯಾ ಅಂತಂದಾಗ, ಇಲ್ಲ ನನಗೆ ಇವತ್ತು ಹೋಗೋಕ್ಕೆ ಇಷ್ಟ ಆಗ್ತಿಲ್ಲ ಯಾಕೋ ಅಂತ. ಆಮೇಲೆ ಕೇಳ್ತಾಳೆ ಚಿಕ್ಕಮ್ಮ, ಏನಾಯಿತು ಏನು ಹೇಳು ಅಂದಾಗ ಚಿಕ್ಕಮ್ಮನ ಬಳಿ ಆಕೆ ಹೇಳ್ತಾಳೆ, ಈ ಥರ ಅಪ್ಪ ನೆನ್ನೆ ರಾತ್ರಿ ನನ್ನ ಮೇಲೆ ಈ ರೀತಿ ದೌರ್ಜನ್ಯವನ್ನು ಮಾಡ್ದ, ಲೈಂಗಿಕ ದೌರ್ಜನ್ಯ ಅಂತ. ನಂತರ ಚಿಕ್ಕಮ್ಮ ಚಿಕ್ಕಪ್ಪನಿಗೆ ಫೋನ್ ಮಾಡಿ ಕರೆಸ್ತಾಳೆ. ಚಿಕ್ಕಮ್ಮ ಧೈರ್ಯ ಮಾಡ್ತಾಳೆ, ಬಂದು ಬಾ ಹೋಗಿ ಕೇಸನ್ನು ಕೊಡೋಣ, ಏನು ಹೆದರ್ಕೊಳ್ಳೋದು ಬೇಡ ಅಂತ ಹೇಳಿ ಬಂದು CDPO ಕಚೇರಿಗೆ ಅವರೊಂದು ದೂರನ್ನು ನೀಡ್ತಾರೆ, ಈ ಥರ ನನ್ನ ಮಗು ಮೇಲೆ ಈ ರೀತಿ ಲೈಂಗಿಕ ದೌರ್ಜನ್ಯವಾಗಿದೆ ಅಂತ. ತದನಂತರ ಆ ಮಗು, ಆಕೆಯ ಚಿಕ್ಕಮ್ಮ, ಆಕೆಯ ಚಿಕ್ಕಪ್ಪ ಎಲ್ಲರೂ ಕೂಡ ಸಾಕ್ಷಿಯನ್ನು ವಿವರವಾಗಿ ನಮಗೆ ನ್ಯಾಯಾಲಯದಲ್ಲಿ ನೀಡ್ತಾರೆ. ಆ ಸಾಕ್ಷಿಗಳ ವಿಚಾರಣೆ ಆಗುತ್ತೆ, ನಂತರ ವೈದ್ಯರ ವಿಚಾರಣೆ ಆಗುತ್ತೆ. ಇದೆಲ್ಲ ಆದ ನಂತರ ಆ ಮಗುವಿನ ಮೇಲೆ ಆತ ವಾದ ವಿವಾದಗಳ ಆದ ನಂತರ ಆ ಹೆಣ್ಣು ಮಗುವಿನ ಮೇಲೆ ಸ್ವಂತ ತಂದೆಯೇ ಅತ್ಯಾಚಾರ ಮಾಡಿರುವುದು ಸಾಬೀತಾಗುತ್ತೆ. ಆ ಸಾಬೀತಾದಾಗ ನ್ಯಾಯಾಲಯವು, ನ್ಯಾಯಾಧೀಶರು ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಅಂದರೆ ಆತ ಸಾಯುವವರೆಗೂ ಅಲ್ಲೇ ಇರಬೇಕು ಅಂತ ಹೇಳಿ ಆ ಮಗುವಿಗೆ 10 ಲಕ್ಷ ರೂಗಳ ಪರಿಹಾರವನ್ನು ಕೊಡ್ತಾರೆ. ಆ ಪರಿಹಾರವನ್ನು ಯಾವ ಕಾರಣಕ್ಕೆ ಕೊಡ್ತಾರೆ? ಆ ಮಗು ಪಟ್ಟಿರುವ ನೋವಿಗೋಸ್ಕರ ಅಲ್ಲ, ಮುಂದೆ ಆ ಮಗುವಿನ ಭವಿಷ್ಯ ಚೆನ್ನಾಗಿರಲಿ ಅಂತ. ಯಾಕೆಂದರೆ ಒಂದು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಆದರೆ ಪರಿಹಾರ ಅನ್ನೋದು ಬೆಲೆಯೇ ಇಲ್ಲ, ಅದಕ್ಕೆ ಬೆಲೆ ಕಟ್ಟಲಾಗದಂತಹ ನೋವು ಆ ಮಗು ಅನುಭವಿಸಿರುತ್ತೆ. ಆದರೆ ಆ ಮಗುವಿಗೆ ಕೊಡುವ ಪರಿಹಾರ ಯಾವುದಂತಂದರೆ, ಆ ಪರಿಹಾರದಲ್ಲಿ ಆ ಮಗು ತನ್ನ ಭವಿಷ್ಯವನ್ನು, ಈಗ ಆ ಮಗುವಿಗೆ 14 ವರ್ಷ, ಸುಮಾರು ಅದು 22 ವಯಸ್ಸು, ಆ ಮಗು 22 ವರ್ಷವಾಗುವವರೆಗೂ ಆ ಹಣವನ್ನು ತೆಗೆಯುವಂತಿಲ್ಲ ಎಂದು ಆದೇಶವನ್ನು ನೀಡಿ ನ್ಯಾಯಾಧೀಶರು ಮಾಡಿದ್ದಾರೆ. ಯಾಕೆಂದರೆ ಆ ಮಗುವಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ತಂದೆ ಜೈಲಲ್ಲಿದ್ದಾರೆ, ತಾಯಿ ಇಲ್ಲ, ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಯಾರನ್ನೂ ಕೂಡ ಆ ಮಗು 18 ವರ್ಷ ಆದಾಗ ಇನ್ನೂ ಅದಕ್ಕೆ ತಿಳುವಳಿಕೆ ಇರಲ್ಲ 18 ವರ್ಷ ಆದಾಗ. ಆ ಕಾರಣಕ್ಕೆ 22 ವರ್ಷ ಅಂದರೆ ಆ ಮಗುವಿಗೆ ಸ್ವಲ್ಪ ಬುದ್ಧಿ ಬೆಳೆದಿರುತ್ತೆ, ಆ ಮಗುವಿಗೆ ತನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ ಕೂಡ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆ 10 ಲಕ್ಷ ರೂಗಳನ್ನು ಅವಳಿಗೆ ಡೆಪಾಸಿಟ್ ಮಾಡಿರ್ತಾರೆ. ಅವಳು ಸರಿಸುಮಾರು 14 ವರ್ಷ ಅಂದರೆ 22 ವರ್ಷ ಅಂದರೆ 8 ವರ್ಷ, 8 ವರ್ಷ ಅದರ ಬಡ್ಡಿ ಎಲ್ಲ ಸೇರಿ ಆ ಮಗುವಿಗೆ ಒಳ್ಳೆ ಹಣ ಬಂದಾಗ ಆಕೆ ಎಜುಕೇಷನ್, ತನ್ನ ವಿದ್ಯೆಯನ್ನು, ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದು ಹಾಗೂ ತನ್ನ ತಂಗಿಯರನ್ನು ಆಕೆ ನೋಡಿಕೊಂಡು ಅವರ ಜೀವನ ಭವಿಷ್ಯವನ್ನು ರೂಪಿಸ್ಕೋಬೋದು ಅನ್ನೋ ಕಾರಣಕ್ಕೋಸ್ಕರ ನ್ಯಾಯಾಲಯ ಈ ರೀತಿ ಒಂದು ಆದೇಶವನ್ನು ಮಾಡಿದೆ. ಹಾಗಾಗಿ ಇದರಲ್ಲಿ ಏನಂದರೆ ತಂದೆ ಆಗಿರ್ಬೋದು, ಮನೆಯಲ್ಲಿ ಯಾರೇ ನೆಂಟರಿಷ್ಟಿರ್ಬೋದು, ಎಲ್ಲರಿಗೂ ಕೂಡ ಮಕ್ಕಳು ಅಂದರೆ ದೇವರಿದ್ದಾಗೆ ಅಂತ ಹೇಳ್ತೀವಿ. ಅಂಥ ಮಕ್ಕಳ ಮೇಲೆ ಯಾವುದೇ ಕಾರಣಕ್ಕೂ ಲೈಂಗಿಕ ದೌರ್ಜನ್ಯವನ್ನು ಮಾಡಬೇಡಿ. ನಿಮಗೂ ಮಕ್ಕಳಿರ್ತಾರೆ ಅನ್ನೋದನ್ನು ಒಂದು ಸತಿ ಯೋಚನೆ ಮಾಡಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ರೆ ಈ ರೀತಿ ಶಿಕ್ಷೆಗಳು ಇದ್ದೇ ಇರುತ್ತೆ. ಕಠಿಣ ಶಿಕ್ಷೆ ಅಂತ ಹೇಳ್ಬೋದು. ಜೀವಾವಧಿ ಅಂದರೆ ಸಾಯುವವರೆಗೂ ಅಲ್ಲೇ ಇರಬೇಕು. ಈ ಸಾಯುವವರೆಗೂ ಅಲ್ಲೇ ಇರಬೇಕಂದ್ರೆ ಒಂದು ದಿನ ಎರಡು ದಿನ ಮನೆಯೊಳಗೆ ಒಬ್ಬರೇ ಇರೋದಕ್ಕೆ ನಮ್ಮ ಕೈಲಾಗಲ್ಲ. ಅಂಥದ್ದು ಜೀವನ ಪರ್ಯಂತ ಅಲ್ಲೇ ಇರಬೇಕು ಅಂದರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಜನಸಾಮಾನ್ಯರಲ್ಲಿ ಹೇಳ್ಕೊಳ್ಳೋದೇನಂತಂದರೆ, ಯಾವುದೇ ಕಾರಣಕ್ಕೂ ಈ ಲೈಂಗಿಕ ದೌರ್ಜನ್ಯವನ್ನು ಮಾಡಬೇಡಿ. ನಿಮ್ಮ ಈ ಅರಿವನ್ನು ನೀವು ಇನ್ನೂ 10 ಜನಕ್ಕೆ ತಲುಪಿಸಿ. ಏಕೆಂದರೆ ಒಬ್ಬೊಬ್ಬರು 10-10 ಜನಕ್ಕೆ ತಲುಪಿಸಿದ್ರೆ ಎಷ್ಟೋ ಜನಕ್ಕೆ ಇದರ ಬಗ್ಗೆ ಅರಿವಿರೋದಿಲ್ಲ. ಕಾನೂನಲ್ಲಿ ಇಷ್ಟು ಕಠಿಣ ಶಿಕ್ಷೆ ಇದೆ ಅಂತ ಯಾರಿಗೂ ಗೊತ್ತಿರಲ್ಲ. ತಪ್ಪಾದ್ಮೇಲೆ ಹೇಳ್ತಾರೆ, ಅಯ್ಯೋ ಮೇಡಮ್ ನಮ್ಗೆ ಗೊತ್ತಿರಲಿಲ್ಲ ಇಷ್ಟೊಂದು ಶಿಕ್ಷೆನಾ ಅಂತ ಹೇಳಿ ಅಂತ. ಹಾಗಾಗಿ ಶಿಕ್ಷೆ ಆಗುವುದಕ್ಕಿಂತ ಮುಂಚೆ ಈ ರೀತಿ ದೌರ್ಜನ್ಯಗಳು ನಡೆಯದಂತೆ ನೋಡ್ಕೊಳ್ಳೋದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಹಾಗಾಗಿ ನಾವೆಲ್ಲರೂ ಸೇರೋಣ, ನಾವೆಲ್ಲರೂ ಸೇರಿ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಂದು ಮುಕ್ತಿಯನ್ನು ಹಾಡೋಣ ಅಂತ ಹೇಳಿ ನನ್ನ ಈ ಒಂದೆರಡು ಪ್ರಕರಣಗಳನ್ನು ಹೇಳಿದ್ದೀನಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನೂ ಹಲವು ಪ್ರಕರಣಗಳಲ್ಲಿ ಯಾವ ಯಾವ ಪ್ರಕರಣಗಳಲ್ಲಿ ನಾವು ಯಾವ ರೀತಿ ಶಿಕ್ಷೆಗಳು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.
Audio Jungle.